70333 ನಂಬರ್ಗೆ ಅಥವಾ ಪಿಎಸ್ಐ ಇಳಕಲ್ ಠಾಣೆ ರವರ ಮೊಬೈಲ್ ನಂಬರ್ 9480803954 ಈ ನಂಬರ್ಗೆ ಫೋನ್ ಮಾಡಿ ಮಾಹಿತಿಯನ್ನು ತಿಳಿಸಬೇಕು. ಜರುಗುತ್ತಿರುವುದರಿಂದ ಮಹಿಳೆಯರು ಬೆಳಿಗ್ಗೆ ಮತ್ತು ಸಾಯಂಕಾಲ ವಾಕಿಂಗ್ ಮಾಡುವ ಸಮಯದಲ್ಲಿ ನಿಮ್ಮ ಮೈಮೇಲೆ ಧರಿಸಿದ ಬಂಗಾರದ ಸಾಮಾನುಗಳು ಸಾರ್ವಜನಿಕರಿಗೆ ಪ್ರದರ್ಶನವಾಗುವ ರೀತಿಯಲ್ಲಿ ಧರಿಸಬಾರದು. ಅಲ್ಲದೆ ನಿಮ್ಮ ಬೈಕುಗಳಿಗೆ ಕಡ್ಡಾಯವಾಗಿ ಹ್ಯಾಂಡಲ್ ಲಾಕ್ಗಳನ್ನು ಅಳವಡಿಸಬೇಕು ಮತ್ತು ಬಸ್ ನಿಲ್ದಾಣದಲ್ಲಿ ಇತ್ತೀಚೆಗೆ ಇಳಕಲ್ ನಗರ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಮನೆ ಅಂಗಡಿಗಳ ಕಳ್ಳತನಗಳು ಹೆಚ್ಚಾಗುತ್ತಿದ್ದು, ಕಾರಣ ತಾವು ಬೇರೆ ಬೇರೆ ಊರುಗಳಿಗೆ ಹೋಗುವ ಸಂದರ್ಭದಲ್ಲಿ ನಿಮ್ಮ ಮನೆಗೆ ಉತ್ತಮ ಗುಣಮಟ್ಟದ ಕೀಲಿಯನ್ನು ಹಾಕಬೇಕು ಮತ್ತು ನಿಮ್ಮ ಮನೆಯ ಆಜುಬಾಜು ಇರುವವರಿಗೆ ನಿಮ್ಮ
PSI S R Nayak ಅಂತೇಳಿ. ಈಗ ನಿಮ್ಗೆಲ್ಲರಿಗೂ ನಾನು ಇಲ್ಲಿ ಕರ್ಸಿದ್ದೆ ಏನಂತಂದ್ರೆ, ಆ ಕಳ್ತನಗಳು ಜಾಸ್ತಿ ಆಗ್ತಾ ಇದಾವೆ. ಆಮೇಲೆ ಮೊಬೈಲ್ ಕಳ್ತನ ಮಾಡ್ತಾರೆ, ಬೈಕ್ ಕಳ್ತನ ಮಾಡ್ತಾರೆ, ಆಮೇಲೆ ATM ಕಳ್ತನ ಮಾಡ್ತಾರೆ. ATMದಾಗ ನಂಬರ್ ಹೇಳ್ರಿ ಅಂತ ಹೇಳ್ತಾರೆ. ಆಮೇಲೆ ಒಂದು ಇದು ಕ್ಲಿಕ್ ಮಾಡ್ರಿ, ಒಂದು ಲಿಂಕ್ ಬಂದೈತಿ ಅಂತಾರೆ. ನಿಮ್ಮ ಮೊಬೈಲನ್ನು ಇದು ಗಾಡಿಯಾಗ ಹತ್ತುವಾಗ ತಗೋತಾರೆ, ಪಿಕ್ ಪಾಕೆಟ್ ತಂದಿರ್ತಾರೆ. ಅದಕ್ಕೆ ನಿಮ್ಗೆ ಅವೇರ್ನೆಸ್ ಮಾಡೋಕ್ಕೋಸ್ಕರ ನಾನು ಇಲ್ಲಿ ಕರೆದಿದ್ದೀನಿ. ಇದನ್ನೆಲ್ಲ ಇದು ಎದಕ್ಕೋಸ್ಕರ ನಾನು ಅನೌನ್ಸ್ಮೆಂಟ್ ಮಾಡ್ಸಾಕತ್ತೀನಿ ಅಂತಂದರೆ, ಎಲ್ಲರಿಗೂ ಗೊತ್ತಾಗಬೇಕು ಅಂದ್ರೆ ಯಾವ ರೀತಿ ನಾವು ಮನೆಯಲ್ಲಿ ಇರಬೇಕು, ನಮ್ಮ ಸಾಮಾನುಗಳನ್ನು ಎಲ್ಲಿಡಬೇಕು, ಬಂಗಾರ ಆಭರಣ ಆಗಲಿ, ರೊಕ್ಕ ಆಗಲಿ, ದುಡ್ಡಾಗಲಿ, ಆಮೇಲೆ ನಮ್ಮ ಮೊಬೈಲ್ಗಳನ್ನು ನಾವು ಯಾವ ರೀತಿ ಇಟ್ಕೋಬೇಕು, ನಂತರ ನೀವು ಯಾರಿಗೂ ವಂಚಕರ ಕೈಯಿಂದ ತಪ್ಪಿಸ್ಕೋಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಾನು ಕ್ರೈಮ್ ಬಗ್ಗೆ ಅವೇರ್ನೆಸ್ ಮಾಡ್ತಾ ಇದ್ದೀನಿ. ಅದನ್ನು ನೀವು ಏನಾದರೂ ಮನೆಯಲ್ಲಿ ಬಂಗಾರ ಸಾಮಾನು ಇಡಬೇಕಾದಂದ್ರೆ ದಯವಿಟ್ಟು ಮನೆಯಲ್ಲಿ ಇಟ್ಟು ಹೋಗಬೇಡಿ. ಆಮೇಲೆ ಇದರ ಬ್ಯಾಂಕ್ ಲಾಕರ್ದಲ್ಲಿ ಇಡಿ, ಪೋಸ್ಟ್ನಲ್ಲಿ ಇಡಿ, ದುಡ್ಡಾದ್ರೂ ಅಷ್ಟೇ ಅಲ್ಲೇ ಇಟ್ಕೊಳ್ರಿ ನೀವು. ನಂತರ ನಿಮ್ಮ ಫೋನಿಗೆ ಒಂದು OTP ಬಂದದ, OTP ಹೇಳ್ರಿ ನೀವು ಅಂತಾರೆ. OTP ನೀವು ಹೇಳಿದ ತಕ್ಷಣ ನಿಮ್ಮ ಇದ್ದಂಥ ಅಕೌಂಟ್ನಲ್ಲಿ ಅಂತ ದುಡ್ಡನ್ನು ಹೋಗ್ಬಿಡ್ತೈತಿ. ಅದನ್ನು ದಯವಿಟ್ಟು ಯಾರು ಹೇಳಲಿಕ್ಕೆ ಹೋಗಬೇಡಿ. ಆಮೇಲೆ ಮೊಬೈಲ್ ನೀವು ಗಾಡಿಯಾಗ ಹತ್ತಿರ್ತೀರಿ, ಮೊಬೈಲ್ ಈ ರೀತಿ ಇಟ್ಕೊಂಡಿರ್ತೀರಿ, ನೀವು ಗಾಡಿ ಹತ್ತು ಗದ್ದಲದಾಗ ಇರ್ತೀರಿ, ಪಟಕ್ಕನೆ ಮೊಬೈಲ್ ಇದನ್ನು ಮಾಡ್ತಾರೆ, ತಗೋತಾರೆ. ಆ ಟೈಮ್ದಲ್ಲಿ ನೀವು ಮೊಬೈಲನ್ನು ಈ ರೀತಿ ಕೈಯಲ್ಲಿ ಇದು ಮಾಡಿ, ನಿಮ್ಗೆ ಯಾರಾದರೂ ಸಂಶಯಾಸ್ಪದ ಬಂದ ತಕ್ಷಣ ಇಮ್ಮಿಡಿಯೇಟ್ಲಿ ನಮ್ಗೆ 112 ಕಾಲ್ ಮಾಡಿ, 112 ಕಾಲ್ ಮಾಡಿ ನಮ್ಗೆಲ್ಲರಿಗೂ ತಿಳಿಸಿ.
ನಾವೆಲ್ಲ ಬರ್ತೀವಿ. ನಮ್ಮ ಫೋನ್ ನಂಬರ್ ಇದ್ರೂ ಕೂಡ ಅದಕ್ಕೂ ಹಚ್ಚಿರಿ. ಇಲ್ಲಾಂದ್ರೆ ನಮ್ಗೆ 112 ಗಾಡಿ ಅಂತೂ 24x7 ನಿಮ್ಮ ಸೇವೆಗೆ ಇರ್ತೈತಿ. ಯಾವುದೇ ಒಂದು ಅಫೆನ್ಸ್ ಆದ್ರೂ, ಇದು ಒಂದೇ ಅಲ್ಲ, ಯಾವುದೇ ಆದ್ರೂ ಕೂಡ ನೀವು 112 ಗಾಡಿ ಕಾಲ್ ಮಾಡಿ ಕರ್ಸಿದ್ರಂದ್ರೆ ಇಮಿಡಿಯೇಟ್ಲಿ ಬರ್ತಾರೆ. ಇಲ್ಲಾಂದ್ರೆ ನಮ್ಮ ಫೋನಿಗೆ ಕಾಲ್ ಮಾಡಿದ್ರೆ ಬರ್ತಾರೆ. ಆಮೇಲೆ ಅಟೆನ್ಷನ್ ಡೈವರ್ಷನ್ ಮಾಡ್ತಿರ್ತಾರೆ. ಇಲ್ಲಿ ನಿಮ್ದು ರೊಕ್ಕ ಬಿದ್ದಾವ ನೋಡ್ರಿ ಅಂತ ಹೇಳ್ತಾರೆ. ನೀವು ಬ್ಯಾಂಕ್ನಾಗಿಂದ ರೊಕ್ಕ ತಂದು ನೀವು ಬ್ಯಾಗ್ನಾಗ ಇಟ್ಟಿರ್ತೀರಿ ಈಗ ಗಾಡಿ ಮ್ಯಾಗ. ಇದು ರೊಕ್ಕ ಬಿದ್ದಾವ ಅಂದ ತಕ್ಷಣ ಅದನ್ನು 10 ಲಕ್ಷ, 5 ಲಕ್ಷ, 2 ಲಕ್ಷ, 3 ಲಕ್ಷ ಬಿಡ್ತೀರಿ. ಆ ದುಡ್ಡು ತೊಗೊಳಕ್ ಹೋಗ್ತೀರಿ ನೀವು. ಈ ದುಡ್ಡು ತೊಗೊಳೋದ್ರಿಂದ ಈ ದುಡ್ಡು ತೊಗೊಂಡು ಹೋಗ್ಬಿಡ್ತಾರೆ. ದಯವಿಟ್ಟು ಅಂಥ ತಪ್ಪನ್ನು ಮಾಡಕ್ಕೆ ಹೋಗಬೇಡಿ. ಅಂಥವ್ನು ಯಾವನಾದ್ರೂ ಹೇಳಿದ್ರಂತಂದ್ರೆ ನಿಮ್ಗೆ ಡೌಟ್ ಬಂದ ತಕ್ಷಣ ಇಮಿಡಿಯೇಟ್ಲಿ ನಮ್ಗೆ ಕಾಲ್ ಮಾಡಿ ಪೊಲೀಸರಿಗೆ ತಿಳಿಸ್ರಿ. ನಾವು ಯಾವತ್ತೂ ನಿಮ್ಮ ಸೇವೆಗೆ ಸಿದ್ಧಿರ್ತೀವಿ. ಅದಕ್ಕೆ ನೀವು ಯಾವುದನ್ನು ವಂಚಕರಾಗಬಾರ್ದು. ಯಾರ ಕಡೆಯಿಂದನೂ ನೀವು ಏನು ದುಡ್ಡು ಕಳ್ಕೊಬಾರ್ದು. ನಿಮ್ಮ ಮನೆಯಲ್ಲಿದ್ದಂಥ ಬಂಗಾರ ಸಾಮಾನನ್ನು ಹೋಗಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ಯಾವ ರೀತಿ ನೀವು ಜಾಗೃತಿ ಆಗಿರ್ಬೇಕನ್ನುವಂಥದ್ದು ಇದರಲ್ಲಿ ನಾನು ಅವೇರ್ನೆಸ್ ಮಾಡಿಸ್ತಾ ಇದ್ದೀನಿ. ಎಲ್ಲ ಊರು ತುಂಬ ಅವೇರ್ನೆಸ್ ಮಾಡ್ತೀನಿ, ಎಲ್ಲರಿಗೂ ತಿಳಿಸ್ತೀನಿ. ನಿಮ್ಗೆ ಏನೇ ತೊಂದರೆ ಇದ್ರೂ ಕೂಡ ನೀವು ನನಗೆ ಇಮಿಡಿಯೇಟ್ಲಿ ಫೋನ್ ಮಾಡಿ, ನಾನು ಬಂದು ನಿಮ್ಮ ಸೇವೆಗೆ 24 ತಾಸು ಸಿದ್ಧಿರ್ತೀನಿ ಅಂತೇಳಿ ಇದಕ್ಕೆ ಇದು ಎಲ್ಲ ನಿಮ್ಗೆ ಕರ್ಸಿದ್ದಕ್ಕೆ ಇದಕ್ಕೆ ನನ್ನ ಅವೇರ್ನೆಸ್ ಮಾಡೋಕ್ಕೋಸ್ಕರ ನಿಮ್ಗೆ ತಿಳಿಸ್ಬೇಕಂತೇಳಿ ನಾನು ಇದನ್ನೆಲ್ಲರೂ ನಿಮ್ಮ ತಾಯಂದಿರಿಗೆ ಎಲ್ಲರಿಗೂ ಕರ್ಸಿದ್ದೀನಿ. ನೀವು ಇಷ್ಟೆಲ್ಲ ನನ್ನ ಮಾತಿಗೆ ಸಹಕಾರ ಕೊಟ್ಟು ಬಂದಿದ್ದಕ್ಕೆ ನಿಮ್ಗೆಲ್ಲರೂ ತುಂಬ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.